ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಸಾಧು ನಿಶ್ಚಲ್ ದಾಸ್ಜಿಯವರ ಕೃತಿ ನಾಲ್ಕನೇ ತರಂಗದಲ್ಲಿ ಅಜ್ಞಾನದ ಸ್ವರೂಪ ತುಂಬಾ ವಿಶೇಷವಾಗಿ ಚಿಂತನೆ ಮಾಡಿದ್ದಾರೆ. ಈ ಅಜ್ಞಾನ 9 ರೀತಿಯಿಂದ ವಿಚಾರ ಮಾಡಲಾಗಿ, 9 ರೀತಿಯಿಂದ ವಿಚಾರ ಮಾಡಲಾಗಿ 9 ರೀತಿಗೂ ನಿಲುಕದಂತ ಅಜ್ಞಾನ ಇದು. ಯಾವ 9 ರೀತಿ? ಸತ್, ಅಸತ್, ಸದಸತ್. ಸತ್ ಅಂದ್ರ ಮೂರು ಕಾಲದಲ್ಲಿ ಇರುವಂತಹದ್ದು, ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಇರುವಂತಹದ್ದು. ಅಜ್ಞಾನ ಆ ರೀತಿ ಅದ ಅಂದ್ರೆ ಅದು ಮೂರು ಕಾಲದಲ್ಲಿ. ಬ್ರಹ್ಮಜ್ಞಾನ ಆಗುವುದಕ್ಕಿಂತ ಮುಂಚೆ, ಬ್ರಹ್ಮಜ್ಞಾನ ಆಗುವಾಗ, ಬ್ರಹ್ಮಜ್ಞಾನ ಆದ ಮೇಲೆ ಉಳಿತದೇನದು?
ಇಲ್ರಿ, ಬ್ರಹ್ಮಜ್ಞಾನದಿಂದ ನಾಶ
ಇಲ್ಲ. ಬ್ರಹ್ಮಜ್ಞಾನ ಆಯ್ತಂದ್ರೆ ಅದೇನಾಗ್ತದ? ಇಲ್ಲದಂಗೆ ಬಾಧ ಹೊಂದುತ್ತದ. ಹಿಂಗಾಗಿ ಅದು ಸತ್ ಅಲ್ಲ. ಮತ್ತ ಅಸತ್ ಅಂದ್ರೆ ಮೂರು ಕಾಲದಲ್ಲಿ ಇಲ್ಲದ್ದು. ಮೂರು ಕಾಲದಲ್ಲಿ ಇಲ್ಲದ್ಯಾವುದು? ಬಂಜೆಯ ಮಗ, ಶಶಶೃಂಗ ಅಂದ್ರೆ ಮೊಲದ ಕೋಡು, ಆಕಾಶದ ಕುಸುಮ, ಇವೆಲ್ಲ ಗಗನ ಕುಸುಮ, ಇವೆಲ್ಲ ಏನದವ? ಎಂದು ಇಲ್ಲದ್ದು, ಕಾಲ್ಪನಿಕ.
ಆ ರೀತಿ ಏನಾರ ಇದು ಯಾರಿಗೂ ಬಂಜೆ ಮಗ ಇವತ್ತಿಗೂ ಭೇಟಿಯಾಗಿಲ್ಲ, ಒಂದೇ ಪುತ್ರ. ಹಾಗೇನಾರ ಇದು ಭೇಟಿ ಆಗ್ಲಾರ್ದಂಗದ ಏನಿದು ಅಜ್ಞಾನ, ಮಾಯೆ, ಮತ್ತೇನೇನಂತೀರಲ್ಲ ಅದಕ್ಕೆ ಅವಿದ್ಯೆ, ಇದೆಲ್ಲ ಭೇಟಿ ಆಗ್ತದಿಲ್ಲ, ಕಣ್ಣಿಗೆ ಕಾಣಿಸ್ತದ, ಪಂಚೇಂದ್ರಿಯಗಳಿಗೆ ವೇದ್ಯವಾಗ್ತದ ಇಲ್ಲ? ಹಿಂಗಾಗಿ ಇದು ಅಸತ್ತನೂ ಅಲ್ಲ. ಮತ್ತ ಸದಸತ್ ಅಂತಂದ್ರೆ ಎರಡು ಅದ ಏನು? ಹಂಗ ನಮ್ಮ ಏನಂತ ಒಂದಿಷ್ಟು ಮಂದಿ ತಲೆ ಓಡಿಸ್ಯಾರ. ತಲೆ ಓಡಿಸಿದ್ರೆ ಸತ್ತ ಇದ್ರೆ ಅಸತ್ಯ ಇರಲ್ಲ, ಅಸತ್ಯ ಇದ್ರೆ ಸತ್ಯ ಇರಲ್ಲ, ಎರಡೇ ಹಂಗಿರ್ತಾವ. ಹೌದಲ್ರಿ?
ಹೌದು.
ಈಗ ಒಂದು ಪೇಷಂಟಿಗೆ ದವಾಖಾನಿಗೆ ಒಯ್ದು ಹಾಕಿರ್ತೀರಿ, ಹಾಕಿದ ಹೊತ್ನಾಗ ಅದು ಕಣ್ಣು ಮುಚ್ಚಿದ ಕಣ್ಣು ತೆರಿಲೇ ಇಲ್ಲ. ಅವಾಗ ಅವ ಡಾಕ್ಟರ್ ಸತ್ತ ನಂತರ ಹೇಳ್ಬೇಕು, ಇಲ್ಲ ಜೀವಂತದನ ಇನ್ನೊಂದ್ ಸ್ವಲ್ಪ ವೇಟ್ ಮಾಡ್ರಿ ಅಂತಾರೆ ಹೇಳ್ಬೇಕು. ಸತ್ತನ ಜೀವಂತದನ ಎರಡೂ ಹೇಳಿದ್ರೆ ಡಾಕ್ಟರ್ಗೆ ಹಿಡ್ಕೊಂಡು ಹೊಡಿತೀರಿ, ನಿಮ್ ಪರೇಶಾನ್ ನಿಮಗಿರ್ತದೆ, ಏನ್ ಆಟ ಆಡಕತ್ತಿದೆ ಏನಂತೀರ ಇಲ್ಲ? ಏನ್ ಮಾಡ್ತೀರಿ ಹಂಗ ಹೇಳಿದ್ರ?
ಎರಡು ಹೇಳಕ್ ಬರುವಲ್ಲ.
ಒಂದ್ 5 ನಿಮಿಷ ಬಿಟ್ಟಿಗೆ ಹೇಳ್ತೀನಿ ಅನ್ನೋದು ಜೀವಂತದನ ಅನ್ನೋದು, ಮತ್ತೊಂದ್ 5 ನಿಮಿಷ ಬಿಟ್ಟಿಗೆ ಸತ್ತನ ಒಯ್ರಿ ಅನ್ನೋದು, ಮತ್ತೊಂದ್ 5 ನಿಮಿಷನಾಗ ಜೀವಂತ ಅದನ ಅನ್ನೋದು. ವಿಚಿತ್ರ ಅದ ಇಲ್ಲಿ. ಸದಸತ್ ಎರಡೂ ಅದಾವ ಅಂತ ಅನ್ಬೇಕಂದ್ರ ಅದು ಸದಸತ್ತಿಗೂ ಇಲ್ಲ. ಸತ್ತನಂತೇಳಿ ಚಟ್ಟ ಕಟ್ಕೊಂಡು ಸ್ಮಶಾನಕ್ಕೆ ಒಯ್ಯೋದ್ರಾಗೆ ಎದ್ದು ಕುಂತಾರ ಎಷ್ಟೋ ಉದಾಹರಣೆಗಳು. ಮೊನ್ನೆ ಒಬ್ಬ ಎದ್ದು ಕೂತಿದ್ನಂತ, ವಾಟ್ಸಪ್ನಾಗ ಹಾಕ್ಯಾರ ಸತ್ತಾನಂತ ಹೇಳಿದ್ರು, ಎಲ್ಲ ಪ್ಯಾಕ್ ಮಾಡಿ ಹೊಸ ಮಂದಿ ಕೂಡಿ ತಯಾರು ಮಾಡ್ಕೊಂಡು ಹೋಗ್ಲಕತ್ತಾಗ ದಾರಿಗೆ ಎದ್ದು ಕೂತ್ಬಿಟ್ಟನಂತ ಸತ್ತ. ಮಾವಿನ ಹಣ್ಣು ಹೆಂಗಿರ್ತದ? ಮಧುರವಾಗಿರ್ತದ. ಮಧುರವಾಗ್ಯದಂತಂದ್ರೆ ಎಲ್ಲ ಮಾವಿನ ಹಣ್ಣುಗಳು ಮಧುರನೇ ಅದಾವ.
ಕೆಲವು ಹುಳಿ ಇರ್ತಾವ.
ಬೇವಿನಕಾಯಿಗಳು ಎಲ್ಲ ಕೈನೇ ಅದಾವ.
ಕೆಲವು ಸಿಹಿ ಇರ್ತಾವ.
ಸಿಹಿ ಇರ್ತಾವ. ಸಿಹಿಯಾದ ಬೇವಿನ ಗಿಡನೂ ಅದ, ಕೈಯಾದ ಬೇವಿನ ಗಿಡನೂ ಅದ, ಕೈಯಾದ ಮಾವಿನ ಗಿಡನೂ ಅದ, ಸಿಹಿಯಾದ ಮಾವಿನ ಗಿಡನೂ ಅದ. ನಮ್ಮ ಅಭಿಪ್ರಾಯಕ್ಕೆ ಇದು ನಿಲುಕುವುದಿಲ್ಲ. ಹಿಂಗಾಗಿ ಇದು ಸದಸತ್ತೂ ಅಲ್ಲ. ಅದೇ ರೀತಿ ಆಕಾರ ಅವಯವ ಆದ ಎಲ್ಲ ಕಣ್ಣಿಗೆ ಏನ್ ಕಾಣಿಸ್ತದ ಅದೆಲ್ಲ ಓಟು ಮಾಯೆ ಅಂತಿರೇನು? ಕಣ್ಣಿಗೆ ಕಾಣ್ಲಾರ್ದನು ಸಾಕಷ್ಟದ. ಕಣ್ಣಿಗೆ ಕಾಣ್ತದ, ಕೈಗೆ ಸಿಗ್ತದ, ಅದಕ್ಕೆ ನಾವು ಮಾಯೆ ಅಂತೀವಿ ಅಂತಂದ್ರೆ ಕಣ್ಣಿಗೆ ಕಾಣ್ಲಾರ್ದನು ಆದ ಇಲ್ಲ ಮಾಯೆ ಅಜ್ಞಾನ. ಕಣ್ಣಿಗೆ ಕಾಣ್ಲಾರ್ದಂಗನು ಆದ ಇಲ್ಲ.
ಐತೆ.
ಸ್ಥೂಲ ಶರೀರದಲ್ಲಿ ನಿಮ್ಮ ಕಣ್ಣಿಗೆ ಕಾಣ್ತದ, ಸೂಕ್ಷ್ಮ ಶರೀರನು ಮಾಯೆ ಕೆಲಸನೇ ಯಾವುದಿಲ್ಲ, ಅದು ಅಜ್ಞಾನದ ಕೆಲಸನೇ ಅಲ್ಲ. ನಿಮ್ಮ ಮನಸ್ಸಿನಾಗ ಏನದ, ಬುದ್ಧಿ ಒಳಗೆ ಏನದ, ಚಿತ್ತದೊಳಗೆ ಏನದ, ನಿಮ್ಮ ಅಹಂಕಾರದಾಗ ಏನದ, ಅದು ನಿರವಯವನೂ ಅದ, ಸಾವಯವನೂ ಅದ. ಸಾವಯವ ಅದ ಅಂತೀರಿ, ಸಾವಯವ ಅಷ್ಟೇ ಇಲ್ಲ, ನಿರವಯವನೂ ಅದ. ಮತ್ ಸಾವಯವ ಅಂದದ್ದು ಇದ್ದಂಗೆ ಇರಂಗಿಲ್ಲ, ಎಲ್ಲ ಚೇಂಜ್ ಆಕೋತೋಗ್ತು. ಆಕಾರ ಏನದ ಅದು ಇದ್ದಂಗೆ ಇರಂಗಿಲ್ಲ. ಈಗ ಇದ್ದಂಥದ್ದು ಇನ್ನ ಒಂದ್ ಸಾರಿ ಹೋದ್ರೆ ಅದ್ರಂಗ ಇರಂಗಿಲ್ಲ. ಎಷ್ಟೋ ದಿನ ಬಿಟ್ಟು ನಮ್ಮ ಸ್ಟೂಡೆಂಟ್ ನಮಗೆ ಭೇಟಿ ಆದ್ನಂತಂದ್ರ ಅವನಿಗೆ ಗುರ್ತ ಇಡಂಗಿಲ್ಲ, ಅವನೇ ಗುರ್ತ ಹಿಡಿತಾನೆ, ಸರ್ ನಾನು ನಿಮ್ಮ ಸ್ಟೂಡೆಂಟ್ ಸರ್ ಅಂತ ಬಂದು ಕಾಲಿಗೆ ಬೀಳ್ತಾನ. ಸಾವಯವನೂ ಅಲ್ಲ, ನಿರವಯವನೂ ಅಲ್ಲ. ಸಾವಯವನೂ ಹೌದು, ನಿರವಯವನೂ ಹೌದು. ಮತ್ತೆ ಎರಡು ಸಾವಯವ ನಿರವಯವ. ಮತ್ತೇನದ? ಅಭೇದ. ಅಭೇದ ಅಂದ್ರೆ ಅಖಂಡ, ಏಕ. ಅಖಂಡ ಏಕ. ಅಖಂಡನದಕ್ಕೆ ಏನಂತ ಅಂತೀರಿ? ಅಂಶಿ. ನೀನ್ ಹೇಳಿರಿಲ್ಲ ಅಂಶಿ. ಮತ್ತೆ ಭೇದ. ಭೇದ ಅಂದ್ರೆ ಅಂಶಗಳು.
ಎಷ್ಟೋ ಅಂಶಗಳು ಅದರೊಳಗೆ ಭೇದ ಅದ ಏನು, ಅನೇಕದ ಏನು, ಏಕದ ಏನು, ಅಂಶ ರೂಪದಲ್ಲಿ ಅನೇಕ, ಅಂಶ ರೂಪದಲ್ಲಿ ಏಕ, ಮತ್ತ ಭೇದ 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 ಆದ ಇಲ್ಲ. ಒಂದು ಗಿಡ ನೋಡಿದ್ರ ಬೇರ ಒಂದೇ, ಕಾಂಡ ಒಂದೇ, ಮೇಲೆ ಇರುವ ಟೊಂಗೆಗಳು ಅನೇಕ. ಆ ಟೊಂಗೆಗಳೊಳಗಿರುವಂತ ಎಲೆಗಳು, ಹೂವುಗಳು, ಕಾಯಿಗಳು, ಹಣ್ಣುಗಳು, ಮತ್ತಿನ್ನೇನೇನಿರ್ತದ ಗಿಡದ ವಿಚಾರದಲ್ಲಿರುವಂತ ಏನೇನು ಪದಾರ್ಥಗಳದಾವ, ಒಂದೇ ಗಿಡದೊಳಗಿರುವ, ಒಂದೇ ಟೊಂಗೆ ಒಳಗಿರುವಂತ, ಒಂದೇ ರೀತಿ ತೋರುವಂತ ಎರಡು ವಸ್ತುಗಳನ್ನು ತೆಗೆದು ನೋಡಲಾಗಿ ಅವುಗಳಲ್ಲಿ ಮತ್ತೆ ಭೇದ. ಎರಡು ಎಲಿ ತಗೋರಿ, ಒಂದೇ ಗಿಡದೊಳಗಿಂದ ಎರಡು ಎಲಿ ತಗೊಂಡು ಅದಕ್ಕೆ ಒಣಗಿಸಿ ಅದರೊಳಗಿಂದ ಹಸಿರು ಪದಾರ್ಥ ತೆಗೆದ್ರೆ ಅದರೊಳಗೆ ಕಡ್ಡಿ ಕಡ್ಡಿಯಾಗಿರೋಂಥ ಅಸ್ಥಿ ಪಂಜರ ತೆಗೆದು ನೋಡಿದ್ರೆ ಅಂತಂದ್ರೆ ಒಂದರಾಗಿದ್ದಂಥ ಚಿತ್ರ ಇನ್ನೊಂದ್ರಾಗಿಲ್ಲ. ಭೇದ ಅಭೇದ ಎಲ್ಲನೂ ಅದ. ಎದಕ್ಕೆ ಈ ಮಾತು ಹೇಳಕತ್ತೀನಿ? ಇದು ಅನಿರ್ವಚನೀಯ, ಇದರ ಬಗ್ಗೆ ಹಿಂಗೆ ಅಂತೇಳಿ ಯಾವ ಅಭಿಪ್ರಾಯ ತಾಳುವಂಗಿಲ್ಲ. ಅಜ್ಞಾನ ಅನಿರ್ವಚನೀಯವಾಗಿದೆ. ಅಚಿಂತ್ಯ ಅಂದ್ರೆ ಚಿಂತನಕ್ಕೆ ನಿಲುಕಲಾರದಂತ ವಸ್ತು ಇದು. ನಾವು ಚಿಂತನ ಮಾಡಿ ಬ್ರಹ್ಮನನ್ನು ಪಡೆಯಬಹುದು, ಮಾಯೆಯನ್ನ ಚಿಂತನದ ಮೂಲಕ ಹಿಂಗೆ ಅಂತೇಳಿ ನಿರ್ಧಾರ ಮಾಡ್ಲಿಕ್ಕೆ ಆಗಲ್ಲ. ಆದ ಅನ್ಲಕ್ಕಾಗಲ್ಲ, ಇಲ್ಲ ಅನ್ಲಕ್ಕಾಗಲ್ಲ, ಆದ ಇಲ್ಲ ಅಂತ ಎರಡೂನು ಅನ್ಲಕ್ಕಾಗಲ್ಲ. ಆದನೂ ಹೌದು, ಇಲ್ಲನೂ ಹೌದು, ಎರಡೂನು ಹೌದು. ಹಿಂಗಾಗಿ ಅದರ ಬಗ್ಗೆ ಏನು ಹೇಳಲಿಕ್ಕೆ ಆಗಂಗಿಲ್ಲ. ಹಿಂಗಿದ್ದಾಗ ನಿಮ್ಮ ಹೃದಯ ಎಷ್ಟು ದೊಡ್ಡದಿರ್ಬೇಕಂತ ಅಂದ್ರೆ, ಒಬ್ಬ ಹೇಳ್ತಾನ ಬ್ರಹ್ಮ ಸತ್ಯ ಜಗತ್ ಮಿಥ್ಯ. ಅವಾಗ ನೀವೇನ್ ಮಾಡ್ಬೇಕು? ಮಿಥ್ಯ ಅಂದ್ರೆ ಅಸತ್ತ ಅಥವಾ ಇದ್ದಂಗೆ ಇರಂಗಿಲ್ಲ ಅಂತ. ಏನದ ಅಂತಂದ್ರ ಈ ಅನಿರ್ವಚನೀಯ ಸಿದ್ಧಾಂತದಲ್ಲಿ ಒಂದು ಭಾಗ ಅಷ್ಟೇ, ಹೌದಿಲ್ಲ? ಹೆಂಗ ಅವನಿಗೇನು ಏನ್ ಮಾಡ್ತೀರಿ? ಓಕೆ ಅಂತೀರ ಇಲ್ಲ? ಆಯ್ತಪ್ಪ ಆಯ್ತಪ್ಪ, ನಿಮ್ಮ ಮಾಯೆ ಬಗ್ಗೆ ಹಂಗೆ ಮತ್ತೆ ಅಂತೆಲ್ಲ ನೋ ಪ್ರಾಬ್ಲಮ್. ಈಗ ಮಿಥ್ಯ ಅಂದವನಿಗೆ ಸತ್ಯ ಅನ್ನೋ ಗುಮ್ಮಲಕ್ ನಿಂದಿರ್ತಾನ, ಸತ್ಯ ಅಂದವನಿಗೆ ಮಿಥ್ಯ ಅನ್ನೋ ಗುಮ್ಮಲಕ್ ನಿಂದಿರ್ತಾನ.
ಅದು ಇರೋದು ಹೆಂಗದ? ಅನಿರ್ವಚನೀಯ ಅದ. ಸತ್ಯ ಇದ್ದವ್ ನಿಂದು ಸರಿ, ಮಿಥ್ಯ ಇದ್ದವ್ ನಿಂದು ಸರಿ, ಆಯ್ತು ಬಾರಪ್ಪ, ಒಪ್ಕೋಬೇಕು. ಒಬ್ಬ ಜಗತ್ತು ಸತ್ಯ ಅಂತನ, ಆಯ್ತು ಬಾರಪ್ಪ. ಅವರೆಲ್ಲರನ್ನ ನಾವು ಈ ಜಗತ್ತನ್ನ ಅವ್ರು ಹಂಗ ನೋಡ್ಯಾರ, ಅವ್ರಿಗೆ ಹಂಗ ಕಂಡದ. ಮತ್ತ ಅದು ಅವ್ರ ದೃಷ್ಟಿಗೆ ಸರಿ ಅದ, ಬಟ್ ಯಾರ ದೃಷ್ಟಿಗೂ ಅದು ನಿಲ್ಕಿಲ್ಲ, ಯಾರ ದೃಷ್ಟಿಗೆ ತಕ್ಕಂತೆ ಅದು ಇಲ್ಲ. ಅನಿರ್ವಚನೀಯ ಅಂತ ತಿಳ್ಕೊಂಡವ್ರು ದೊಡ್ಡವರು, ಅದನ್ನ ಮಿಥ್ಯ ಅಂತ ಸಾಧಿಸ್ಲಿಕ್ಕೆ ಹೊರಟವ್ರು ದೊಡ್ಡವರು, ಏನ್ ಸತ್ಯ ಅಂತ ಸಾಧಿಸ್ಲಿಕ್ಕೆ ಹೊಂಟವ್ರು ದೊಡ್ಡವರು? ಯಾರು ದೊಡ್ಡವರು?
ಎಲ್ಲಾರು ಸತ್ಯ, ಎಲ್ಲಾರು ಸತ್ಯನ ಐತ್ರಿ. ಹಿಂಗ ಅಂತ ಹೇಳಕ್ ಬರುದು.
ಹಿಂಗೆ ಅಂತ ಹೇಳಕ್ ಬರಂಗಿಲ್ಲ ಅನ್ನೋ ವಸ್ತುವಿನ ಬಗ್ಗೆ ಹಿಂಗೆ ಅಂತ ಹೇಳಿ ಏನ್ ಆಲಕತ್ತಾರೆ? ಸಣ್ಣವ್ರು ಆಲಕತ್ತಾರ. ಇದು ಮಜಾ. ಇದು ಹಿಂಗೆ ಅಂತ ಹೇಳಕ್ ಬರಂಗಿಲ್ಲ ಅಂತ ಹೇಳೋರು ಯಾರದಾರ ಅವರೇ ಶ್ರೇಷ್ಠ, ಹೌದಿಲ್ಲ ಈಗ ಇದ್ರಾಗ?
ಹೌದ್ರಿ.
ಬಲ್ಲವರು ಅಂದ್ರೆ ಯಾರು? ಇದು ಹಿಂಗೆ ಇರ್ತದ ಅಂತೇಳಿ ನಾವು ಅನ್ಕೋಬಾರ್ದು. ಹಿಂಗೆ ಇರ್ತದ ಅಂತ ನಾವು ಅನ್ಕೋಬಾರ್ದು ಈ ಜಗತ್ತಿನ ಬಗ್ಗೆ. ಅದು ಹ್ಯಾಂಗ ಬೇಕ ಹಂಗಿರ್ತದ. ಹಿಂಗಾಗಿ ಅದು ಹ್ಯಾಂಗ ಬೇಕ ಹಾಂಗ ಇದ್ರೂ ಅದನ್ನ ಒಪ್ಕೊಳ್ಳಂತ ಗುಣ ಯಾರಿಗಾದ ಅವರು ದೊಡ್ಡವರು, ಕ್ಷಮಾಶೀಲರು, ಪ್ರೀತಿ ಉಳ್ಳವರು, ದಯೆ ಉಳ್ಳವರು, ಸಹನೆ ಉಳ್ಳವರು, ಪರೋಪಕಾರಿಗಳು. ಇವೆಲ್ಲ ಓಸು ಯಾರಿಗೆ ಬರ್ತಾವ ದೈವಿ ಗುಣಗಳಂತಂದ್ರ ಈ ರೀತಿ ಅನಿರ್ವಚನೀಯ ಜಗತ್ತನ್ನ ಅನಿರ್ವಚನೀಯ ಅಂತ ತಿಳ್ಕೊಂಡವ್ರಿಗೆ, ಅಚಿಂತ್ಯ ಅಂತ ತಿಳ್ಕೊಂಡವ್ರಿಗೆ, ಅದನ್ನು ಒಪ್ಕೊಂಡವ್ರಿಗೆ, ಅದು ಹ್ಯಾಂಗದ ಹಂಗೆ ಒಪ್ಕೊಂಡು ಅದು ಹಂಗೆ ಇರಂಗಿಲ್ಲ ಅಂತ ಸಹಿತ ಅವ್ರು ತಿಳ್ಕೊಂಡವ್ರಿಗೆ ಇದು ದೈವಿ ಗುಣಗಳು ಬರ್ತಾವ. ದೇವರಂತ ಮನುಷ್ಯರಾತಾರವರು. ಸಸ್ಯಾಹಾರ ಶ್ರೇಷ್ಠ ಒಬ್ಬ, ಮಾಂಸಾಹಾರ ಶ್ರೇಷ್ಠ ಇನ್ನೊಬ್ಬ, ಇಷ್ಟಲಿಂಗ ಪೂಜೆನೆ ಶ್ರೇಷ್ಠ ಒಬ್ಬ, ಗುಡಿಯಾಗಿನ ಲಿಂಗ ಶ್ರೇಷ್ಠ ಮತ್ತೊಬ್ಬ. ಏನೇನೋ ಒಂದೊಂದು ಹಿಡಿತಾರಲ್ಲ ಅವರು. ಇಷ್ಟಲಿಂಗ ಪೂಜೆ ಮಾಡೋರು ಎಷ್ಟು ಶ್ರೇಷ್ಠ, ಗುಡಿಯನ್ ಲಿಂಗ ಮಾಡೋನು ಅಷ್ಟೇ ಶ್ರೇಷ್ಠ, ಗುಡಿಯನ್ ಲಿಂಗ ಮಾಡೋನು ಎಷ್ಟು ಕನಿಷ್ಠ, ಇಷ್ಟಲಿಂಗ ಪೂಜೆ ಮಾಡೋನು ಅಷ್ಟೇ ಕನಿಷ್ಠ. ಯಾಕಂದ್ರೆ ಇಬ್ಬರಿಗೆ ಅರಿವಿಲ್ಲ. ಎರೆದರೆ ನೆನೆಯದು, ಮರೆದರೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಆ ಲಿಂಗಾರ್ಚನೆಯ ಪೂಜಾ ಯಾವುದು ಮಾಡಿದ್ರು ಅಷ್ಟೇ.
ಕೆರೆಯಾಗ ಎಮ್ಮಿ ತೊಳೆ ಒಂದು ಅಟ್ಲೀಸ್ಟ್ ಎಮ್ಮಿಯರೇ ಸ್ವಚ್ಛ ಆಗ್ತದ. ಸಾಯತನ ಲಿಂಗ ಪೂಜೆ ಮಾಡ್ಕೊಂಡ್ರು ಒಳಗ ಅರಿವಿಗೆ ಹೋಲಿಲ್ಲ ಅಂತಂದ್ರ ಅವನ ವಲಸೆವಾಗೆ ಸತ್ತೋತನು. ತ್ರಿಕಾಲ ಇಷ್ಟಲಿಂಗ ಪೂಜಾ ನಿಷ್ಠ ಅಂತ ದೊಡ್ಡ ಹೊರಗೆ ಮಂದಿ ಕೈಯಾಗ ಫೇಮಸ್ ಇರ್ತಾನ, ಒಳಗ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಏನೂ ಸ್ವಚ್ಛ ಆಗಿರಂಗಿಲ್ಲ. ಒಳಗೆ ಏನ್ ಹೇಳ್ಬೇಕ ಎಲ್ಲ ಓಸು ಹೊಲಸು ಹಂಗೆ ಇಟ್ಕೊಂಡಿರ್ತಾನೆ. ಅವನ ಇಷ್ಟಲಿಂಗ ಪೂಜೆ ತಗೊಂಡು ಏನ್ ಬೆಂಕಿ ಹಚ್ಬೇಕು ಅಂತ. 12 ಜ್ಯೋತಿರ್ಲಿಂಗ ತಿರುಗಿರ್ತಾನ, ಮನೆಗೆ ಬಂದು ಕೀಲಿ ತೆರೆಯೋದ್ರಾಗೆ ಹೆಂಡತಿ ಮಕ್ಕಳ ಸಂಗಡ ಜಗಳಕ್ಕೆ ಬೀಳ್ತಿರ್ತಾನ. ಅವನ್ ಜ್ಯೋತಿರ್ಲಿಂಗ ತಗೊಂಡು ಅವನಿಗೆ ಜ್ಯೋತಿನೇ ಉಂಟಾಗಿಲ್ಲ. ಬುದ್ಧಿ ಒಳಗೆ ಯಾವುದು ಶ್ರೇಷ್ಠ? ಒಳಗಿರುವ ಅರಿವಿಗೆ ಹೋದರೆ ಅರಿವಿನ ಬದುಕು, ಅರಿವಿನ ಮಾತು, ಅರಿವಿನ ಆಲೋಚನೆ ಕೂಟಸ್ಥನಲ್ಲಿ ನಿಂತು ತನ್ನ ನಿಜವನ್ನರಿತು ತನ್ನ ನಿಜದಲ್ಲಿ ನಿಂತವನೇ ಶ್ರೇಷ್ಠ. ಅವನಿಗೆ ಯಾರು ವಿರೋಧಿಗಳಿಲ್ಲ. ಅದಕ್ಕೆ ವೀರಶೈವ ಅಂತಾರೆ. ವಿರೋಧ ರಹಿತತ್ವಂ ವೀರಶೈವತ್ವಂ ಅಂತ. ಶಿವ ಅಂದ್ರೆ ಬ್ರಹ್ಮ. ವಿರೋಧ ರಹಿತವಾದಂತ ಯಾರಲ್ಲಿ ಇರ್ತದ ಅವರೇ, ಯಾರ ಬಗ್ಗೆ ವಿರೋಧ ಮಾಡೋದಿಲ್ಲ, ಯಾರ ಬಗ್ಗೆನೂ ವಿರೋಧ ಮಾಡೋದಿಲ್ಲ. ಎಲ್ಲವನ್ನು ಒಪ್ಪಿಕೊಂಡು ಹೋಗುವಂತಹ ಸಿದ್ಧಾಂತ ಇದು. ದ್ವೈತ ಸತ್ಯ ಅನ್ನೋನು ಆಯ್ತಪ್ಪ, ಅವನ ಬಗ್ಗೆ ವಿರೋಧ ಮಾಡ್ಬೇಕಾ? ಅದು ಮಾಯೆ ದ್ವೈತ ಅದ ಇಲ್ಲ, ಭೇದ ಅದ ಇಲ್ರಿ ಅದ್ರಾಗ. ಒಂದೇ ಕತ್ತಲು, ಅಂಶಿ ರೂಪದೊಳಗೆ ಒಂದೇ ಕತ್ತಲು, ಅನೇಕ ಮನೆ ಮನೆಗಳಲ್ಲಿ ಅದೇ ಕತ್ತಲು ತುಂಬ್ಯಾದ. ತುಂಬಿದ ಮೇಲೆ ಯಾರ ಮನೆಯೊಳಗೆ ಬೆಳಕು ಹಾಕೋತಾರ ಅವ್ರ ಮನೆಯಾಗಿಂದ ಕತ್ತಲು ಹೋಗ್ತದ, ಅಲ್ಲಿ ಅಂಶ ಹೋಗ್ತದ, ಅಂಶಿ ಹೋಗಂಗಿಲ್ಲ. ನಮ್ಮ ಗುರಿ ಏನು? ನಾವು ಅಂಶ ರೂಪದಲ್ಲಿರುವ ನಮ್ಮೊಳಗಿನ ಕತ್ತಲೆಯನ್ನ ಕಳ್ಕೊಂಡು, ನಮ್ಮ ಅಜ್ಞಾನವನ್ನು ಕಳ್ಕೊಂಡು, ನಾವು ಹೆಂಗ ಕಳ್ಕೊಳಕತ್ತೀವಿ, ಹೆಂಗ ಕಳ್ಕೊಂಡೀವಿ ಅನ್ನುವ ಅನುಭವವನ್ನ ಇಡೀ ಜಗತ್ತಿಗೆ ಸಾರಿ, ಇಡೀ ಜಗತ್ತಿನೊಳಗಿರುವ ಎಲ್ಲ ಅಜ್ಞಾನವನ್ನು ಕಳೆದು ಈ ಭೂಮಂಡಲ, ಈ ವಿಶ್ವದಲ್ಲಿರುವಂತ ಪ್ರತಿಯೊಂದು ಅಣು ಅಣುವನ್ನು ನಾವು ಏನ್ ಮಾಡ್ಬೇಕು?
ಕಲ್ಯಾಣಪ್ಪರೇ, ವಿಡಿಯೋ ಬಂದ್ ಮಾಡ್ರಿ. ಕಲ್ಯಾಣ ಗುರುಗಳೇ,
ಕಲ್ಯಾಣಪ್ಪಂದು ವಿಡಿಯೋ ನೋಡ್ಕೊತ್ ಕುಂದಿರ್ತಾರ, ನಂದು ಕೇಳತ್ತಾರ. ಅವರು ತೋರಿಸ್ಬೇಕಂತ ಅದು ವಿಡಿಯೋ ಚಾಲು ಮಾಡ್ಯಾರ ಅವ್ರು. ಮತ್ತು ಅವ್ರದ್ದು ನೋಡ್ತಿದ್ರೆ ನಮ್ಮದು ಬಂದ್ ಮಾಡಿಬಿಡಮ್ಮ ಕಡೆ.
ನೀವ್ ಹೇಳ್ರಪ್ಪ.
ಅದು ಬಂದ್ ಮಾಡಿದ್ರೆ ನಾವು ಹೇಳ್ತೀವಿ, ಅದು ಚಾಲು ಇಟ್ಕೊಂಡು ಕೂತ್ರೆ ನಾನೇನು ಹೇಳ್ಬೇಕು? ಅಲ್ಲಿ ಎಲ್ಲ ದೃಶ್ಯಗಳು ಬರ್ತಿರ್ತಾವ, ನಾವು ಅಷ್ಟು ಸಶಕ್ತರಲ್ಲ. ಸಂತೆಯಲ್ಲಿ ಮನೆ ಮಾಡಿ ಶಬ್ದಕ್ಕೆ ನಾಚಿದಾಡಿ ಅಂತಯ್ಯ ಅಂತಂದ್ರ ಅದಕ್ಕೆ ನಾಚಿಕೊಳ್ಳಾರ್ದಷ್ಟು ಸಶಕ್ತರಲ್ಲ ನಾವು, ಅಶಕ್ತರು.
ಪರಮ ವಿಚಾರ ಅಂತಲ್ಲ, ಅದು ಹಂಗೆ ಇದೆ.
ಇದು
ಕಲ್ಯಾಣಪ್ಪ ಗುರುಗಳೇ, ಕಲ್ಯಾಣಪ್ಪ ಗುರುಗಳ ಎಲ್ಲಿ ಹೋಗ್ಯಾನ ದೇವರ ಆಟ.
ನಾವು ಮೊಬೈಲ್ ಕಡೆ ನೋಡುದಿಲ್ರಪ್ಪ, ನಿಮ್ಮ ಸನ್ನಿವೇಶ.
ಆಯ್ತು.